ಬದುಕಿನಲ್ಲಿ, ಸಂಸಾರದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಹೊಸ ಜೀವಿಗಳು ಹಾಲು ಸಕ್ಕರೆಯಿಂದ ಸಿಹಿಯಾಗಿರಲು ಪವಿತ್ರವಾಗಿರಲು ಸೂಚಿಸುವ ಸಂಕೇತವೇ ನೀನು ನೀಡಿದ ಈ ಹಾಲು ಸಕ್ಕರೆ. ಆದಷ್ಟು ಬೇಗ ಮರಳಿ ಬರ್ತೇನೆ ಭಾರತಿ, ಮರಳಿ ಬರ್ತೇನೆ.
ಅಮ್ಮ ಭಾರತಿ, ದಿನಾಲು ದುಃಖಿಸುತ್ತಾ ಊಟ ಮಾಡದೆ ಕುಳಿತರೆ ಸತ್ತು ಹೋದ ನಿನ್ನ ಗಂಡ ಮರಳಿ ಬರುವುದೇನಮ್ಮ? ನನಗೂ ಕೂಡ ದುಃಖವಾಗ್ತಾ ಇದೆ ಅಮ್ಮ. ನಿನ್ನ ಅಳುವಿನೊಂದಿಗೆ ನಾನು ಅಳುತ್ತಾ ಕುಳಿತರೆ ಪರಿಹಾರ ಸಿಗಬಹುದೇನಮ್ಮ? ನೋಡಮ್ಮ, ನಮ್ಮ ದೈವದಲ್ಲಿ ನಾವು ಇಷ್ಟೇ ಪಡೆದುಕೊಂಡು ಬಂದಿದ್ದೇವೆಂದು ಧೈರ್ಯ ತಂದುಕೊಳ್ಬೇಕಮ್ಮ, ಧೈರ್ಯ ತಂದುಕೊಳ್ಬೇಕು. ಭಾರತಿ, ನಾನು ಜೀವಂತ ಇರುವವರೆಗೂ ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡಿಕೊಳ್ತೇನಮ್ಮ, ಪ್ರಾಣಕ್ಕಿಂತ ಹೆಚ್ಚಾಗಿ. ಅಮ್ಮ, ಮೊದಲು ನೀನು ಸ್ನಾನ ಮಾಡಿ ಊಟ ಮಾಡು, ಹೋಗಮ್ಮ, ಹೋಗಮ್ಮ, ಹೋಗು.
ಅಪ್ಪ, ನಾನು ಏತಕ್ಕಾಗಿ ಬದುಕಬೇಕಪ್ಪ? ನಾನು ಏತಕ್ಕಾಗಿ ಬದುಕಬೇಕು? ನನಗೆ ಸ್ನಾನ, ಊಟ ಯಾವುದು ಬೇಡಪ್ಪ. ನನಗೆ ಯಾವುದು ಬೇಕಾಗಿಲ್ಲಪ್ಪ. ಅಪ್ಪ, ನನ್ನ ಮಾವನಿಗೆ ಬಂದಿರುವ ಆ ಸಾವು ಯಾಕಪ್ಪ ನನಗ್ ಬರ್ಲಿಲ್ಲ? ಯಾಕಾದ್ರೂ ನನಗ್ ಬರ್ಲಿಲ್ಲ? ನಾನೇಕೆ ಬದುಕ್ತೆ? ನಾನೇಕೆ ಬದುಕ್ತಾ ಇದ್ದೀನಿ? ಅವ್ರು ಸತ್ತು ನನ್ನ ಆಸೆ ಆಕಾಂಕ್ಷೆ ಎಲ್ಲ ನುಚ್ಚು ನೂರಾಗಿ ಹೋಯ್ತು, ನುಚ್ಚು ನೂರಾಗಿ ಹೋಯ್ತು.
ನೋಡಮ್ಮ, ಸಾವು ನಮ್ಮ ಸ್ವಾಧೀನ ಅಲ್ಲಮ್ಮ, ಅದು ಶಿವನ ಇಚ್ಛೆ. ನೋಡು, ಆತ ಕರೆದಾಗ ನಾವೆಲ್ಲರೂ ಹೋಗಲೇಬೇಕಮ್ಮ, ಹೋಗಲೇಬೇಕು. ಭಾರತಿ, ಸಾವನ್ನು ನಿಲ್ಲಿಸುವ ಶಕ್ತಿ ಪ್ರಪಂಚದಲ್ಲಿ ಯಾರಿಗಿದೆ ಅಮ್ಮ ಅಂತ ಹಿರಿಯರು ಹೇಳಿಲ್ಲವೇ? ನೋಡಮ್ಮ, ಸಾವು ಬೇಡೆನ್ನುವರು ಸಾವಿರದ ಮನೆಯ ಸಾಸುವೆ ಕಾಳನ್ನು ತರಬಹುದೇನಮ್ಮ, ತರಬಹುದೇ? ಎಲ್ಲರಿಗೂ ಸಾವು ಕಟ್ಟಿಟ್ಟ ಬುತ್ತಿಯಮ್ಮ. ಸತ್ತವರ ಮೇಲೆ ಭಾರ ಹಾಕಿ ಕುಳಿತರೆ ಈ ಪ್ರಪಂಚ ಸಾಗುತ್ತಿರಲಿಲ್ಲ. ಜೀವನದಲ್ಲಿ ಬರುವ ಕಷ್ಟಗಳನ್ನು ನುಂಗಿ ಬದುಕಿದರೆ ಅದುವೇ ಮಾನವನ ನಿಜವಾದ ಜನ್ಮ ಅಲ್ವೇ ಮಾವ? ಜನ್ಮ.
ಅಪ್ಪ, ಅವರು ಯುದ್ಧಕ್ಕೆ ಹೋಗುವಾಗ ನಾನು ಅದಷ್ಟು ಅವರಿಗೆ ಪರಿ ಪರಿಯಾಗಿ ಬೇಡ್ಕೊಂಡೆ. ಅವರ ಆ ದೇಶ ಪ್ರೇಮದ ಮುಂದೆ ನನ್ನ ಪ್ರೀತಿ ಯಾವ್ದು ಅವರಿಗೆ ಕಾಣಿಸ್ಲಿಲ್ಲಪ್ಪ. ನನ್ನ ಪ್ರೀತಿ ಅವರಿಗೆ ಕಾಣಿಸ್ಲಿಲ್ಲ. ನನ್ನನ್ನು ಬಿಟ್ಟು ಹೋಗ್ಬಿಟ್ರು.
ಭಾರತಿ, ಹೊತ್ತು ಹೋಗಿದೆ, ಮಾತು ಮುಗಿದಿದೆ ಅಮ್ಮ. ಮರಳಿ ನೆನೆಸಿದರೆ ಮತ್ತೆ ಮರಳಿ ಬರಲಾರದಮ್ಮ, ಮತ್ತೆ ಮರಳಿ ಬರಲಾರದು. ಮುಂದೆ ಬದುಕುವ ದಾರಿ ಮಾತ್ರ ನಾವು ನೋಡಬೇಕಮ್ಮ. ಅದರಲ್ಲಿ ನಿನ್ನ ವಿಚಾರವಿಲ್ಲ. ನೋಡಮ್ಮ, ಮೊದಲು ನೀನು ಸ್ನಾನ ಮಾಡಿ ಊಟ ಮಾಡು ಹೋಗು. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಮ್ಮ. ಹೋಗಮ್ಮ, ಹೋಗು, ಬರ್ತೀನಿ.
ಮಂಜು, ಮಂಜು, ನನಗೇನು ಹೇಳಿ ಹೋದ್ರಿ ನೀವು? ನನಗೇನು ಹೇಳಿ ಹೋದ್ರಿ? ಬರೀ 7-8 ದಿನದಲ್ಲಿ ಮತ್ತೆ ಮರಳಿ ಬರ್ತೀನಿ ಅಂತ ಹೇಳಿ ಹೋದ್ರಿ ತಾನೆ. ಏಕೆ ಬರ್ಲಿಲ್ಲ ನೀವು? ಏಕೆ ಬರ್ಲಿಲ್ಲ? ನಿಮಗಾಗಿ 7-8 ದಿನ ಅಲ್ಲ, 7 ಜನ್ಮ ನಾನು ಹುಟ್ಟಿ ಬರ್ತೀನಿ. ನನಗಾಗಿ ಬರ್ತೀರಾ ಮಾವ? ನನಗಾಗಿ ಬರ್ತೀರಾ? ನನ್ನನ್ನು ಒಂಟಿಯಾಗಿ ಏಕೆ ಹೊರಟು ಹೋದ್ರಿ ನೀವು? ಏಕೆ ಹೊರಟು ಹೋದ್ರಿ ಮಾವ?
ಭಾರತಿ, ಭಾರತಿ.
ಓಹೋ, ಕರ್ಮೇರವರು, ಅಪರೂಪಕ್ಕೆ ನಮ್ಮ ಮನೆ ಕಡೆ ಬಂದಿದ್ದೀರಲ್ಲ, ಏಕೆ?
ಪಾಪ, ನಿನ್ನ ವಿಷಯ ಕೇಳಿ ನನ್ನ ಮನಸ್ಸಿಗೆ ತುಂಬಾ ಕೆಟ್ಟನಿಸಿತು. ಹೀಗಾಗಬಾರದಾಗಿತ್ತು. ಗಂಡನನ್ನು ಕಳೆದುಕೊಳ್ಳುವ ವಯಸ್ಸು ನಿನಗಿರ್ಲಿಲ್ಲ. ಈ ವಯಸ್ಸಿನಲ್ಲಿ ಆ ದೇವರು ನಿನಗೆ ಅನ್ಯಾಯ ಮಾಡಿಬಿಟ್ಟ. ಪಾಪ, ಈ ನಿನ್ನ ಸ್ಥಿತಿ ನೋಡಿ ನನಗೂ ತುಂಬಾ ದುಃಖವಾಗ್ತಾ ಇದೆ.
ನೋಡಿ, ನನಗಾಗಿ ಯಾರು ದುಃಖಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಸ್ವೀಕಾರ ಮಾಡಬೇಕು ನಾವು. ನೋಡಿ, ನಮ್ಮ ಮನೆಗೆ ಇವತ್ತು ಬಂದಿದ್ದೀರಲ್ಲ, ಸ್ವಲ್ಪ ಕುಳಿತುಕೊಳ್ಳಿ, ನಾನು ಹೋಗಿ ಕಾಫಿ ತೆಗೆದುಕೊಂಡು ಬರ್ತೀನಿ.
ಬೇಡ ಭಾರತಿ, ಈ ನಿನ್ನ ದುಃಖ ಸ್ಥಿತಿಯಲ್ಲಿ ಕಾಫಿ ಕುಡಿಯುವ ಮನಸ್ಸು ನನಗಿಲ್ಲ. ನಿನಗೆ ನಾನು ಇಲ್ಲಿಗೆ ಉಪಕಾರ ಮಾಡ್ಬೇಕಂತ ಬಂದಿದ್ದೇನೆ. ನನ್ನನ್ನೇ ನಂಬಿ ನಡುವೆ ಭಾರತಿ.
ನೋಡಿ, ಕಷ್ಟದಲ್ಲಿದ್ದವರಿಗೆ ಉಪಕಾರ ಮಾಡ್ತೀನಿ ಅಂತ ಬಂದಿದ್ರಿ. ನಿಮ್ಮಂತ ಪುಣ್ಯವಂತರು ಯಾರಿದ್ದಾರೆ ಹೇಳಿ?
ಬರೇ ಬಾಯಿ ಮಾತಿನಿಂದ ಪುಣ್ಯವಂತನಾಗಲಾರೆ. ನಿನಗೆ ಬಂದಿರುವ ಕಷ್ಟ ನೋಡಿ ನೀನು ಕೇಳಿದಷ್ಟು ಹಣ ಕೊಡುವೆ, ಬೆಳ್ಳಿ ಬಂಗಾರ ಕೊಡುವೆ. ನೀನು.
ನೀನು ಹೇಳಿದಂತ ಅರಮನೆಯನ್ನ ಕಟ್ಟಿಸಿಕೊಡುವೆ. ಎಲ್ಲ ಕಷ್ಟಗಳನ್ನು ಮರೆತು ಕಾರಿನಲ್ಲಿ ಮಹಾರಾಣಿಯಂತೆ ಮೆರೆಯಬಹುದು. ಆದ್ರೆ ನನ್ನ ಮಾತು ನೀನು ಕೇಳುವುದಾದ್ರೆ ಮಾತ್ರ.
ನೋಡಿ ಕರ್ಮೇಂದ್ರ, ಆ ದೇವರು ಸಿರಿ ಸಂಪತ್ತು ಎಲ್ಲವನ್ನು ಕೊಟ್ಟಿದ್ದಾನೆ ನಮ್ಗೆ. ಯಾವುದ್ರಲ್ಲಿ ಕಡಿಮೆ ಇಟ್ಟಿಲ್ಲ, ಅದರ ಅವಶ್ಯಕತೆ ಕೂಡ ಇಲ್ಲ. ಅದಕ್ಕಾಗಿ ಇಲ್ಲಿ ತನಕ ಬಂದಿದ್ದೀರಲ್ಲ, ಕಾರಣ?
ಭಾರತಿ, ನಾನು ಇಲ್ಲಿಗೆ ಬಂದಿರುವ ಅರ್ಥ ಚೆನ್ನಾಗಿ ತಿಳಿದುಕೋ. ಅನ್ನ ಹಳಸುವ ಮುನ್ನವೇ ತಿನ್ನಬೇಕು, ಭೂಮಿ ಹದ ಇರುವಾಗಲೇ ಬಿತ್ತಬೇಕು, ಗಾಳಿ ಬಿಟ್ಟಾಗಲೇ ತೂರಿಕೋಬೇಕು, ಹೆಣ್ಣು ಯೌವನ ಇರುವಾಗಲೇ ಅದರ ಸುಖ ಪಡಿಬೇಕು.
ಅಂದ್ರೆ ಈ ನಿನ್ನ ಮಾತಿನ
ಇಂದು ನನ್ನ ಮಾತಿನ ನಿನಗೆ ಅರ್ಥವಾಗಲಿಲ್ವೇನೆ? ಈ ನಿನ್ನ ತುಂಬಿ ತುಳುಕುತ್ತಿರುವ ಯೌವನದ ಸೌಂದರ್ಯ ವ್ಯರ್ಥವಾಗಿ ಹಾಳು ಮಾಡ್ಕೋಬೇಡ. ಸತ್ತು ಹೋದ ನಿನ್ನ ಗಂಡ ಮತ್ತೆ ಮರಳಿ ಬರಲಾರ. ಈ ನಿನ್ನ ಅಂದಕ್ಕೆ ಮರುಳಾಗಿ ಬಂದ ಈ ನಿನ್ನ ಮನ್ಮಥನ ತೋಳ ತಕ್ಕೆಯಲ್ಲಿ ಬಿದ್ದು ಉರುಳಾಡಿ ನಿನ್ನ ಸೌಂದರ್ಯ ಸ್ವಾರ್ಥಕ ಮಾಡ್ಕೋಬ.
ಕರ್ಮೇಂದ್ರ, ನಾಲಿಗೆ ಬಿಗಿ ಹಿಡಿದು ಮಾತಾಡು. ಏನ್ ಮಾತಾಡ್ತಿದ್ಯಾ ನೀನು? ನೋಡು, ಕೋಗಿಲೆ ರೆಕ್ಕೆ ಕತ್ತರಿಸಿಕೊಂಡ ಮಾತ್ರಕ್ಕೆ ಅದರ ಕಂಠ ಬದಲಾಗುವುದೇನು? ಹೀಗಿರುವಾಗ ನಾನೊಂದು ವಿಧವೆ ಎಂದ ಮಾತ್ರಕ್ಕೆ ಬಾಯಿ ಬಂದಾಗೆ ಮಾತಾಡ್ತಿದೀಯೇನು? ನನಗೇನಾದ್ರೂ ಕೆಟ್ಟ ನುಡಿಗಳ ನಾಡಿ ಮುಟ್ಟಲು ಬಂದೆ ಆದ್ರೆ ನನ್ನ ಕೈಯಾರೆ ನಿನ್ನ ಕೊಲೆ.
ಕೊಲೆ? ಈ ಕರ್ಮೇಂದ್ರನ ಕೊಲೆ? ಅದ್ಯಾವ ಸೂರ್ಯನಿದ್ದಾನೆ ಈ ಕರ್ಮೇಂದ್ರನ ಕೊಲೆ ಮಾಡು. ಬರೇ ನನ್ನ ಭಾವಚಿತ್ರ ಹಾಕಿ, ನಾಲ್ಕು ಕೋಡೆ ಮಂಗಳ ಮಧ್ಯ ನನ್ನ ಭಾವಚಿತ್ರ ಹಾಕು, ನನ್ನ ಬರೇ ಭಾವಚಿತ್ರಕ್ಕೆ ಗುಂಡು ಹಾರಿಸುತ್ತೇನೆಂದು ಹೇಳುವಷ್ಟು ಧೈರ್ಯ ಯಾರಿಗೂ ಬಂದಿಲ್ಲ. ಅಂಥದ್ರಲ್ಲಿ ನೀನು ಗಂಡ ಸತ್ತ ರಂಡೆ, ನಿನಗೆಲ್ಲಿಂದ ಬರಬೇಕು ಆ ಧೈರ್ಯ? ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಸಾಕ್ಷಾತ್ ಗಂಡನನ್ನೇ ಕಿತ್ತುಕೊಂಡಿದ್ದಾನೆ. ನಿನ್ನ ಬಾಳ ಸಂಗಾತಿ ನಾನೇ ತಕ್ಕ ಗಂಡನೆಂದು ನಿನ್ನಲ್ಲಿಗೆ ಕಳಿಸಿದ್ದಾನೆ.
ನೀನ್ ಯಾವ ಗಂಡಸು? ರಣರಂಗದಲ್ಲಿ ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಪರಿತ್ಯಾಗ ಮಾಡಿದ ನನ್ನ ಗಂಡ ಅವನು ನಿಜವಾದ ಗಂಡಸು. ನೋಡು, ನನ್ನ ಗಂಡನ ಹೆಸರು ಕೂಗುವುದಕ್ಕೂ ನಿನ್ನ ಯೋಗ್ಯತೆ ಇಲ್ಲ. ಅದಲ್ಲದೆ ನಾನು ಗಂಡಸು ಅಂತ ಹೇಳ್ತಿದೆಯಲ್ಲ, ನೀನ್ ಯಾವ ಗಂಡಸು? ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕ್ತಿದೆಯಲ್ಲ, ನೀನು ಬರೋಣ ಹೇಳಿ.
ಭಾರತಿ, ವ್ಯರ್ಥ ಬಿದ್ದರು ವ್ಯರ್ಥ ಮಾತನಾಡಿ ಸುಮ್ಮನೆ ನನ್ನ ತಲೆ ಕೆಡಿಸಬೇಡ. ನೀನು ಮಾತನಾಡಿದರೆ ನಿನ್ನ ದೇಹ ಮಣ್ಣು ಪಾಲು ಮಾಡಬೇಕಾಗುತ್ತದೆ. ನೀನು ವಿಧಿವೆಯಾದರೂ ನನ್ನ ಪಾಲಿನ ಅಪರಂಜಿ, ಪವಿತ್ರ ಪಾತ್ರೆಯಲ್ಲಿಟ್ಟ ಹಾಲು ನೀನು.
ನೋಡು, ಈ ಪವಿತ್ರವಾದ ಹಾಲಿನ ಅವಶ್ಯಕತೆ ನಿನಗಿಲ್ಲ. ನಿನಗೆ ಬೇಕಾಗಿರುವುದು ಈ ಪವಿತ್ರವಾದ ಹಾಲಲ್ಲ, ಕಂಡ ಕಂಡಲ್ಲಿ ಸೆರಗು ಹಾಸುತ್ತಿರುವ ಸೂಳೆಯ ವೇಷ ಹತ್ರ ಹೋಗೋ ಹಾಲಿನ ಚಪಲವನ್ನು ತೀರಿಸೋದಕ್ಕಾಗಿ. ನನ್ನ ಹತ್ರ ಬಂದಿದೆಯಲ್ಲೋ, ಹೋಗ್ ಹೋಗೋ ಇಲ್ಲಿಂದ. I say get out.
ಹೊರಟು ಹೋಗಲು ಬಂದಿದ್ದರೆ ನಿನ್ನ ಜೊತೆ ನಾನು ವಿರಸ ಮಾಡ್ತಾ ಇರ್ಲಿಲ್ಲ. ಈ ನಿನ್ನ ಹಠ ಬಿಟ್ಟು ನನ್ನೊಂದಿಗೆ ಸರಸವಾಡುವ. ಒಂದು ಸಲ ಕಣ್ಣಿಟ್ಟ ಹೆಣ್ಣನ್ನು ಎಂದು ಬಿಟ್ಟವನಲ್ಲ. ಹಠ ಬಿಟ್ಟು ಹೋದರು ಘಟ ಬಿಡಲಾರ ಈ ಘಟ ಸರ್ಪ. ಸುಮ್ಮನೆ ಸಮಯ ಹಾಳು ಮಾಡಬೇಡ.
ಏ ಕರ್ಮೇಂದ್ರ, ನಾನೊಂದು ಬೆಂಕಿ. ಈ ಬೆಂಕಿಯನ್ನು ಮುಟ್ಟಿ ನೀನು ಸುಟ್ಟು ಹೋಗ್ಬೇಡ.
ಏ ಭಾರತಿ, ಅಂದು ನೀವು ನನ್ನ ಕೆನ್ನೆಗೆ ಹೊಡೆದ ಸೇಡು ಇನ್ನೂ ನಾನು ಮರೆತಿಲ್ಲ. ಆ ಸೇಡು ಇಂದು ನಾನು ತೀರಿಸಿಕೊಳ್ಳದೆ ಹೋದರೆ ನನ್ನ ಹೆಸರು ಕರ್ಮೇಂದ್ರನ ಅಲ್ಲ. ನೀನು ಬೆಂಕಿಯಾದರೆ ನಾನು ನೀರಾಗಿ ಬರುವೆ. ಇಂದು ನೀನು ನನ್ನ ಕೈಯಿಂದ ಉಳಿಯುವುದು ಅಸಾಧ್ಯವಾದ ಮಾತು. ಸುಮ್ಮನೆ ಸಮಯ ಹಾಳು ಮಾಡಬೇಡ.
ಕತ್ತೆಗೆ ಲಗ್ಗೆ ತಿಂದಾಗಲೇ ಬುದ್ಧಿ ಬಂದು ಬರುತ್ತದೆ ಅಂತ ಕಾಣಿಸುತ್ತೆ. I say get out. Nonsense.
ಯಥೋಚಿತ ಒಂದು ಬೀದಿ ಹೆಣ್ಣಿನಿಂದ ಈ ಕಪಾಳಕ್ಕೆ ಕೆನ್ನೆ ಹೊಡೆದಿಯಲ್ಲ, ಈ ಕೆನ್ನೆಗೆ ಮುಟ್ಟಿದ ಹೆಣ್ಣನ್ನು ಮುಟ್ಟದೆ ಹೋದರೆ ಈ ಗಂಡು ಜಾತಿಗೆ ಅವಮಾನ. ಈಗ ನನ್ನಿಂದ ನೀನು ಹೇಗೆ ಉಳಿವೆ?
ಎಂತ ದುಷ್ಟನೋ ನೀನು! ಏಯ್! ನೀನೊಬ್ಬ ನನ್ನ ಮಗ ಅಂತ ತಿಳ್ಕೊಂಡು ನನ್ನ ಮನೆಗೆ ಬರ್ಲಿಕ್ಕೆ ಪ್ರವೇಶ ಕೊಟ್ರೆ ಉಂಡವನಿಗೆ ದ್ರೋಹ ಬಗ್ಗೆ ಚಾಡಲ್ಲ. ತೊಲಗು, ತೊಲಗು ಇಲ್ಲಿಂದ. ತೊಲಗು, ತೊಲಗು. I say get out.
ನೋಡಿದೇನಪ್ಪ, ನಾನು ಯಾಕಪ್ಪ ಬದುಕು, ನನ್ನಿಂದ ಬದುಕಬಾರ್ದಪ್ಪ, ನನ್ನಿಂದ ಬದುಕಬಾರ್ದಪ್ಪ.
ಅಳಬೇಡಮ್ಮ ಭಾರತಿ, ಅಳಬೇಡ, ಶಾಂತಳಾಗಮ್ಮ. ಸಮಾಜದಲ್ಲಿ ಒಂಟಿ ಹೆಣ್ಣು ಬದುಕಿದರೆ ಇಂಥ ದುಷ್ಟರ ಕಾಟ ತಪ್ಪಿದ್ದಲ್ಲಮ್ಮ, ತಪ್ಪಿದ್ದಲ್ಲ. ಅಮ್ಮ, ನಾನು ಬದುಕಿರುವಾಗಲೇ ಇಂಥ ದುಷ್ಟತನ ನಡೆಯುವಾಗ, ಅಮ್ಮ, ನಾಳೆ ನಾನು ಸತ್ತ ಮೇಲೆ ನಿನಗ್ಯಾರಮ್ಮ ಗತಿ? ಭಾರತಿ, ನಿನ್ನ ಬಾಳು ಹಾಳಾಗಬಾರದೆಂದು ನನ್ನ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡಿರುವೆ ಭಾರತಿ, ಒಂದು ನಿರ್ಧಾರ ಮಾಡಿರುವೆ. ಅಮ್ಮ, ನನ್ನ ಮಾತು ನಡೆಸಿಕೊಡುವೆ ನಮ್ಮ?
ಅಪ್ಪ, ಹುಟ್ಟುತ್ತಲೇ ತಾಯಿ ಪ್ರೀತಿ ಎಂತದು ಅಂತ ನಾನು ಕಾಣಲಿಲ್ಲಪ್ಪ. ತಾಯಿ ಮುಖನೂ ನೋಡ್ಲಿಲ್ಲ ನಾನು. ಆ ನನ್ನ ತಾಯಿ ಸ್ಥಾನದಲ್ಲಿ ನೀನು ಕುಳಿತುಕೊಂಡು ನನ್ನನ್ನು ಪ್ರೀತಿಯಿಂದ ಸಾಕಿದೀಯಾ, ಸಲುಹಿದೀಯಾ. ನನಗೇನ್ ಬೇಕೋ ಏನ್ ಬಿಡು ಎಲ್ಲವನ್ನು ಕೊಟ್ಟಿದೀಯಾ ನೀನು. ನನ್ನ ಮನಸ್ಸಿಗೆ ಯಾವತ್ತೂ ವಿರುದ್ಧವಾಗಿ ನೀನು ನಡ್ಕೊಂಡಿಲ್ಲಪ್ಪ. ನಿನ್ನಂತ ತಂದೆಯನ್ನು ಪಡಿಬೇಕೆಂದ್ರೆ ನಾನು ಪುಣ್ಯ ಮಾಡಿದ್ದೀನಿ. ಹೇಳಪ್ಪ, ಹೇಳು, ನಾನು ಯಾವ ಮಾತು ನಡೆಸ್ಕೊಡ್ಬೇಕು ಹೇಳಪ್ಪ.
ನೋಡಮ್ಮ ಭಾರತಿ, ದೇವರು ನಮಗೆ ಎಲ್ಲವನ್ನು ಕೊಟ್ಟಿದ್ದಾನಮ್ಮ. ಆದರೆ ಮೂಢ ನಂಬಿಕೆಯನ್ನು ನಂಬಿ ನಾವು ಬದುಕಬಾರದಮ್ಮ, ಬದುಕಬಾರದು. ಅಮ್ಮ, ನನಗೆ ಯಾವ ಸಮಯದಲ್ಲಿ ಏನಾಗುತ್ತದೆ ಎಂದು ಯಾರು ಅದಕ್ಕಾಗಿ ನನ್ನ ಮಾತಿಗೆ ನೀನು ಒಪ್ಪಲೇಬೇಕಮ್ಮ, ಒಪ್ಪಲೇಬೇಕು.
ಆಯ್ತಪ್ಪ, ನೀನ್ ಹೇಳಿದಂತೆ ಕೇಳ್ತೀನಿ. ಏನದು ಹೇಳು.
ಹಾಗಂತ ನನಗೆ ಮಾತು ಕೊಡ್ತೀಯ ನಮ್ಮ ಭಾರತಿ?
ಆಯ್ತಪ್ಪ, ತೆಗೆದುಕೋ. ಏನಂತ ಹೇಳಿ ಈಗ್ಲಾದ್ರು.
ಭಾರತಿ ಅಮ್ಮ, ನೀನು ಇನ್ನೊಂದು ಮದುವೆ ಆಗಬೇಕಮ್ಮ, ಇನ್ನೊಂದು ಮದುವೆ ಆಗಬೇಕು.
ಅಪ್ಪ ಬೇಡಪ್ಪ, ಅದು ನನ್ನಿಂದ ಸಾಧ್ಯವಿಲ್ಲಪ್ಪ. ಯಾಕಪ್ಪ ಇಂತ ವಿಚಾರ ಮಾಡ್ತಿದ್ಯಾ? ನನ್ನ ಕನಸು ಮನಸ್ಸಿನಲ್ಲಿಯೂ ನನ್ನ ಮಂಜು ಮಾಮನನ್ನೇ ನೋಡ್ತಾ ಇದ್ದೀನಿ. ಅವ್ರ ಜೊತೆಗೆ ನಾನು ಜೀವನ ಪರ್ಯಂತ ಕಾಲ ಕಳಿಬೇಕಂತ ಆಸೆ ಇಟ್ಕೊಂಡವಳು. ನನ್ನ ಕನಸಿನಲ್ಲೂ ಅವ್ರ ಜೊತೆಗೆ ಬಾಳ್ತೀನಪ್ಪ. ದಯವಿಟ್ಟು ನನಗೆ ಒತ್ತಾಯ ಮಾಡಬೇಡ. ಹಾಗಂತ ನಾನು ಮಾತು ಕೊಟ್ಟಿದ್ದೀನಿ, ನನ್ನಿಂದ ಸಾಧ್ಯ ಇಲ್ಲಪ್ಪ.
ಅಮ್ಮ ಭಾರತಿ, ನೀನು ಸಾಯುವ ಮುಂಚೆ ನನಗೊಂದು ತೊಟ್ಟು ವಿಷ ಕೊಟ್ಟು ಸಾಯಮ್ಮ. ಮಗಳಾಗಿ ಹುಟ್ಟಿ ಬಂದದ್ದಕ್ಕೂ ನನ್ನ ಜನ್ಮ ಸ್ವಾರ್ಥಕವಾಗುತ್ತದೆ. ಭಾರತಿ, ಹೆತ್ತವರು ಮಕ್ಕಳ ಹಿತವನ್ನೇ ಬಯಸುತ್ತಾರೆ ಹೊರತು ಹೀನಕ್ಕಾಗಿ ಅಲ್ಲಮ್ಮ. ಭಾರತಿ, ನಾ ಹೇಳುವ ಮಾತು ಸ್ವಲ್ಪ ಅರ್ಥ ಮಾಡಿಕೋ ಭಾರತಿ, ನನ್ನ ಮಾತು ಮೀರಬೇಡ. ನೋಡಮ್ಮ, ನಿನ್ನ ಹಠವೇ ನಿನಗೆ ಮುಖ್ಯವಾದರೆ ಈ ಕ್ಷಣವೇ ನಿನ್ನ ತಂದೆ ಹೆಣ ನೋಡಿ ಸಂತೋಷ ಪಡಮ್ಮ ನಿನ್ನ ತಂದೆ.
ನಿಂತ್ಕೊಪ್ಪ. ಅಪ್ಪ ಬಾರಪ್ಪ ಇಲ್ಲಿ. ಅಪ್ಪ ಆಯ್ತಪ್ಪ, ನೀನು ಹೇಳಿದ ಹಾಗೆ ನಾನು ಎರಡನೇ ಮದುವೆಗೆ ಸಿದ್ಧಳಾಗಿದ್ದೀನಪ್ಪ. ನೀನು ಹೇಳಿದ ಹಾಗೆ ಕೇಳ್ತೀನಿ.
ಅಮ್ಮ, ತುಂಬಾ ಸಂತೋಷವಾಯ್ತಮ್ಮ ನಿನ್ನ ಮಾತು ಕೇಳಿ. ಭಾರತಿ, ಇವತ್ತೇ ನಾನು ನನ್ನ ಸ್ನೇಹಿತ ಸುಧಾಕರನ ಮನೆಗೆ ಹೋಗಿ ಅವನಿಗೆ ಎಲ್ಲ ವಿಷಯವನ್ನು ವಿಚಾರ ಮಾಡ್ತೀನಿ. ನೋಡಮ್ಮ, ಅವನ ಮಗ ರವಿ ಬ್ಯಾಂಕ್ನಲ್ಲಿ ನೌಕರಿ ಮಾಡ್ತಾ ಇದ್ದಾನಮ್ಮ. ನಿನ್ನ ವಿಷಯ ಸಂಪೂರ್ಣವಾಗಿ ಸುಧಾಕರನಿಗೆ ತಿಳಿಸಿ, ಒಂದು ವೇಳೆ ಸುಧಾಕರ ಒಪ್ಪಿದರೆ ನಾಳೆನೇ ರವಿನ ಬೆಂಗಳೂರಿನಿಂದ ಕರೆಸ್ತಾರೆ. ನೋಡಮ್ಮ ಭಾರತಿ, ನಾನು ಈ ವಿಚಾರ ತಿಳಿದುಕೊಂಡೇ ಬರ್ತೀನಮ್ಮ, ತಿಳಿದುಕೊಂಡೇ ಬರ್ತೀನಿ.
ಮಂಜು ಮಾವ, ನಾನ್ ನಿಮ್ಗೆ ಮಾತು ಕೊಟ್ಟಿದ್ದೆ, ಕೊನೆವರೆಗೂ ನಿಮ್ ಜೊತೆಗಿರ್ತೀನಿ, ನಿಮ್ಮನ್ನೇ ನನ್ನ ದೇವರಾಗಿ ಪೂಜಿಸ್ತೀನಿ ಅಂತ. ಆದ್ರೆ ನಾನ್ ನಿಮಗೆ ಕೊಟ್ಟಿರುವ ಆ ಮಾತನ್ನು ನಾನಿವತ್ತು ನಡೆಸ್ಕೊಳ್ಳಿಲ್ಲ ಮಾಮ, ನಾನ್ ನಡೆಸ್ಕೊಳ್ಳಿಲ್ಲ. ಮಾಮ, ದಯವಿಟ್ಟು ಕ್ಷಮಿಸಿಬಿಡಿ ನನ್ನ, ಕ್ಷಮಿಸಿಬಿಡಿ.
ಜೀವನ ನಿವೇಶ.